ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technicalloki youtubechannel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಆದ್ರೂ ಏನಪ್ಪಾ ಅಂತಂದ್ರೆ, ಫ್ರೆಂಡ್ಸ್, ಪ್ರತಿಯೊಬ್ಬರು HamsterKombat daily ಒಂದು ಅರ್ನಿಂಗ್ಸ್ ಏನ್ ಮಾಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ಬಗ್ಗೆ ಪ್ರತಿಯೊಬ್ಬರು ಕೂಡ ಗೊತ್ತಿರುವಂತದ್ದು. ಸುಮ್ಮನೆ ಟ್ಯಾಪ್ ಮಾಡ್ತಾ ಹೋದ್ರೆ ಸಾಕು, ಆರಾಮಾಗಿ ಕಾಯಿನ್ಸ್ಗಳು ಅರ್ನ್ ಆಗ್ತಾ ಬರುತ್ತೆ. ಆ ಕಾಯಿನ್ಸ್ಗಳನ್ನ ಒಂದು ಅಪ್ಲಿಕೇಶನ್ ಅಲ್ಲಿ ಮಾರಿ ಬೇರೆ ಕಂಟ್ರಿಗೆ, ಆ ಕಂಟ್ರಿಯ ಒಂದು ಈ ಒಂದು HamsterKombat ನ ಒಂದು ಮಾಲೀಕ ಯಾರಿರ್ತಾರೆ ಅವರು ಈ ಕಾಯಿನ ಮಾರಿಸಿ ಅದರಿಂದ ನಮಗೆ ಅಮೌಂಟ್ ಕಾಯಿನ್ಸ್ ಅನ್ನ ಮಾರಿ ನಾವು ಅರ್ನ್ಸ್ ಮಾಡಿದಂತ ಟ್ಯಾಪ್ ಮಾಡಿ ಅರ್ನ್ ಮಾಡಿರ್ತೀವಲ್ಲ ಕಾಯಿನ್ಸ್ಗಳು, ಆ ಕಾಯಿನ್ಸ್ಗಳನ್ನ ನಾವು ಮಾರಿದಾಗ ಆ ಕಾಯಿನ್ಗೆ ಎಷ್ಟು ಬೆಲೆ ಇರುತ್ತೆ ಆ ಒಂದು ದಿನದಲ್ಲಿ, ಆ ಒಂದು ಕಾಯಿನ್ಸ್ಗಳನ್ನ ರಿಟರ್ನ್ ನಮಗೆ ಕೊಡ್ತಾರೆ. ಅಂದ್ರೆ ಆ ಒಂದು ಕಾಯಿನ ಮಾರಿದ ತಕ್ಷಣ ನಮಗೆ ಅಮೌಂಟ್ನ ಆ ಕಾಯಿನ್ಗೆ ಎಷ್ಟು ಮಾರ್ಕೆಟ್ ಇರುತ್ತೆ ಅವತ್ತಿನ ಪ್ರೈಸ್ ಅಲ್ಲಿ, ಆ ಪ್ರೈಸ್ನ ನಮಗೆ ರಿಟರ್ನ್ ಕೊಡ್ತಾ ಹೋಗ್ತಾರೆ. ಓಕೆನಾ ಗೈಸ್, ಇದನ್ನ ನಮ್ಮ ಇಂಡಿಯಾದಲ್ಲಿ ಎಷ್ಟು 100ಕ್ಕೆ 1% ಜನ ತಗೊಂಡಿರೋದು ಕೂಡ ಕಮ್ಮಿನೇ. ಓಕೆನಾ, ನಮಗೆ ನಾನು ನೋಡಿದ ರೀತಿ ಯಾರು ಕೂಡ ಅಷ್ಟೊಂದು ಪೇಮೆಂಟ್ ಪ್ರೂಫ್ನ ಯಾರು ಕೂಡ ಹಾಕಿಲ್ಲ ಈ ಒಂದು ಅಪ್ಲಿಕೇಶನ್ ಬಗ್ಗೆ. ಓಕೆನಾ, ನಾವು ಡೈಲಿ ಕೂಡ ಒಂದು ನಂಬಿಕೆ ಇಟ್ಟು ಎಲ್ಲರೂ ಮಾಡ್ತಾ ಇರಲ್ಲ, ತಾಡಿ ಸುಮ್ ಟ್ಯಾಪ್ ಮಾಡೋದಕ್ಕಿಂತ ಕಷ್ಟನಾ ಅಲ್ವಾ, ಅಲ್ಲಿಗೆ ಹೋಗಿ ಟೈಮ್ನ ಸ್ಪೆಂಡ್ ಮಾಡ್ತಿದ್ದೀರಾ. ಬಟ್ ಇದರಿಂದ HamsterKombat ಒಂದು ಅಪ್ಲಿಕೇಶನ್ನ ಒಬ್ರು ಮಾಲೀಕ ಯಾರಿದ್ದಾರೆ ಅವರು ಎಷ್ಟು ದುಡ್ಡು ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಈ ರೀತಿಯಾಗಿ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ. ಫ್ರೆಂಡ್ಸ್, ಇದರಿಂದ ದುಡ್ಡು ಬರುತ್ತಾ ಇಲ್ವಾ, ಓಕೆನಾ, ಇದು ಎಷ್ಟು ನಿಜ ಎಷ್ಟು ಸುಳ್ಳು, ಇದರಿಂದ ಸ್ಕ್ಯಾಮ್ ಆಗ್ತಿದೆಯಾ ಇಲ್ವಾ, ಪ್ರತಿಯೊಂದು ಮಾಹಿತಿನೂ ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದ್ರೂ ಫಸ್ಟ್ ನಮ್ಮೊಂದು youtubechannel ನೋಡ್ತಾ ಇದ್ದೀರಾ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಕಂಟಿನ್ಯೂಸ್ಲಿ ನೋಡ್ತಾ ಹೋಗಿ. ಫ್ರೆಂಡ್ಸ್, ನನಗೂ ಗೊತ್ತಿರಲಿಲ್ಲ, ನಮ್ಮ ರಿಲೇಷನ್ ಒಬ್ರು ಒಂದು ಎಲ್ಲೋ ಒಂದು ಫಂಕ್ಷನ್ಗೆ ಹೋದಾಗ ತೋರಿಸಿದ್ರು, ಲೋಕ ನೋಡಿ ಈ ರೀತಿ ಅಪ್ಲಿಕೇಶನ್ ಇದೆ, ಇದು ಬರುತ್ತಾ ಇಲ್ವಾ, ಯಾವ ರೀತಿಯಾಗಿ ದುಡ್ಡನ್ನ ವಿತ್ಡ್ರಾ ಮಾಡ್ಕೊಳ್ಳೋದು ಹಾಗೆ ಇದೆ ಅಂತ ಕೇಳಿದ್ರು. ಬಟ್ ನನಗೂ ಕೂಡ ಅಪ್ಲಿಕೇಶನ್ ಒಂದಿನ ನೋಡಿಲ್ಲ, ಅವ್ರು ತೋರಿಸಿದ ಮೇಲೆ ಗೊತ್ತಾಗಿದ್ದು. ಆವಾಗ ನಾನು ಕೂಡ ನೀಟಾಗಿ research ಮಾಡಿದಾಗ ನನಗೆ ಗೊತ್ತಾಗಿದ್ದ ಮಾಹಿತಿ ಪ್ರಕಾರ ಇದು ಒಂದು ಕ್ರಿಪ್ಟೋ ಕರೆನ್ಸಿ. ಓಕೆನಾ, ಬ್ಲಾಕ್ ಚೈನ್ ರೀತಿಯಾಗಿ ಇದು ವರ್ಕ್ ಆಗ್ತಾ ಹೋಗುತ್ತೆ. ಓಕೆನಾ, ಕ್ರಿಪ್ಟೋ ಕರೆನ್ಸಿ ಬಗ್ಗೆ ನಿಮ್ಗೆ ಏನಾದ್ರು ಗೊತ್ತಿಲ್ಲ ಅಂತಾನೆ ಕೆಲವು ಯೂಟ್ಯೂಬ್ ನಲ್ಲಿ ಸಾಕಷ್ಟು ವಿಡಿಯೋಗಳು ಸಿಗ್ತವೆ. ನಾನು ಅದ್ರ ಬಗ್ಗೆ ಅಷ್ಟೊಂದು ತಿಳ್ಕೊಂಡಿಲ್ಲ, ತಿಳ್ಕೊಂಡ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆನಾ, ಈ ಕ್ರಿಪ್ಟೋ ಕರೆನ್ಸಿ ಅನ್ನೋದು ಒಂದು ಬ್ಲಾಕ್ ಚೈನ್ ರೀತಿಯಾಗಿ ಕೆಲಸ ಮಾಡ್ತಾ ಬರುತ್ತೆ. ಓಕೆನಾ ಗೈಸ್, ಒಬ್ರು ತಪ್ಪ ಒಬ್ರು ತಪ್ಪ ಒಬ್ರು ತಪ್ಪ ಶೇರ್ ಹಾಕ್ತಾ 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 ಎಷ್ಟು ರೆಕಮೆಂಡೇಶನ್ ಆಗುತ್ತೋ ಅಷ್ಟು ಕಾಯಿನ್ಸ್ಗಳನ್ನ ಕಂಪ್ನಿಯವರು ಕೂಡ ಕಲೆಕ್ಟ್ ಮಾಡ್ಕೊಂಡು ಅವರು ನಮಗೆ ದುಡ್ಡು ಕೊಡ್ತಾರೆ ಬಿಡ್ತಾರೆ ಸೆಕೆಂಡರಿ, ಬಟ್ ನಮ್ಮನ್ನ ಬಳಸ್ಕೊಂಡು ಅವರು ಕಾಯಿನ್ಸ್ಗಳನ್ನ ಮಾಡ್ಕೊಳ್ತಾರೆ. ಯಾಕೆಂತಂದ್ರೆ ಒಬ್ಬ 10 ಜನ ಮಾಡೋ ಕೆಲಸ ಒಬ್ಬನೇ ಮಾಡೋದಕ್ಕಾಗಿಲ್ಲ, ಅದೇ 10 ಜನ ಮಾಡೋ ಕೆಲಸ ನಾವು ಒಬ್ಬನೇ ಕಿತ್ಕೊಬಿಟ್ರೆ ಒಂದೇ ಸಲ ಎಷ್ಟು ದುಡ್ಡು ಹೋಗುತ್ತೆ ನೀವೇ ಸಹ ಒಂದ್ಸಲ ಯೋಚನೆ ಮಾಡಿ ನೋಡಿ. ಅದರಿಂದಾಗಿ ಯಾವ ರೀತಿಯಾಗಿ ಅವರು ದುಡ್ಡು ಮಾಡ್ತಾರೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ಓಕೆನಾ ಗೈಸ್, ಮತ್ತೆ ಇನ್ನೊಂದು ಪೇಮೆಂಟ್ ಪ್ರೂಫ್ ಬಗ್ಗೆ ಮಾತಾಡಬೇಕಾಗಿತ್ತು. ಇಂಡಿಯಾದಲ್ಲಿ ಯಾರು ಕೂಡ ಅಷ್ಟು ದುಡ್ಡನ್ನ ಯಾರು ಕೂಡ ಅರ್ನ್ ಮಾಡಿಲ್ಲ, ಬಟ್ ಕಾಯಿನ್ಸ್ಗಳೆಲ್ಲ ಪ್ರತಿಯೊಬ್ಬರು ಕೂಡ ಮಿಲಿಯನ್ ಗಟ್ಟಲೆ ಕೋಟಿ ಗಟ್ಟಲೆ ಕಾಯಿನ್ಸ್ಗಳನ್ನ ಅರ್ನ್ ಮಾಡಿ ಇಟ್ಕೊಂಡಿದ್ದಾರೆ. ಬಟ್ 10ನೇ ತಾರೀಕು ಲಾಂಚ್ ಆಗುತ್ತೆ, ಆ ಟೈಮ್ನಲ್ಲಿ ಏನೋ ಕಾಯಿನ್ಸ್ಗಳನ್ನ ಮಾರಿ ದುಡ್ಡು ತಗೊಳ್ಬಹುದು ಅಥವಾ ಕಂಪ್ನಿಯವ್ರು ಕೊಡ್ಬೋದು. ಕೆಲವೊಂದು ಮೊದಲು NOT ಅಂತ ಯಾವುದೋ ಒಂದು ಬರ್ತಿತ್ತು ಅಪ್ಲಿಕೇಶನ್, ಅವ್ರು ಏನೋ ದುಡ್ಡು ಕೊಡ್ತಿದ್ರು ಸೇಮ್ ಇದೇ ತರ. ಬಟ್ ಇವರು ಕೂಡ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ಜನಗಳು ಅದ್ರ ಮೇಲೆ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ಬಟ್ ಗೊತ್ತಿಲ್ಲ ಕೊಡ್ತಾರಾ ಇಲ್ವಾ ಅಂತ ನನಗಂತೂ. ಬಟ್ ಪೇಮೆಂಟ್ ಪ್ರೂಫ್ ನಮ್ಮ ಇಂಡಿಯಾದಲ್ಲಿ ಅದಷ್ಟು ಕಮ್ಮಿನೇ, ಕನ್ನಡದವರು ಯಾರು ಕೂಡ ಈ ಒಂದು ಪೇಮೆಂಟ್ ಬಗ್ಗೆ ವಿಡಿಯೋಸ್ನ ಮಾಡೇ ಇಲ್ಲ. ಓಕೆ, ನಾವು ವಿತ್ಡ್ರಾ ಪ್ರೂಫ್ ಬಗ್ಗೆ ತೋರಿಸ್ತಾರೆ, ಅದು ಇದು ಅನ್ಕೊಂಡು ಲಾಸ್ಟಲ್ಲಿ ಏನು ಮಾಡೋದಿಲ್ಲ, ಹಿಂಗೆ ಮಾಡಿಬಿಡಿ, ಹಿಂಗೆ ಆಯ್ತದೆ ಬರ್ತದೆ, ವ್ಯಾಲೆಟ್ ಕನೆಕ್ಟ್ ಮಾಡ್ಕೊಳ್ಳಿ, ಟೋನ್ ಮೇಲೆ ಕನೆಕ್ಟ್ ಮಾಡ್ಕೊಳ್ಳಿ, ಮತ್ತೆ ಏರ್ ಡ್ರಾಪ್ನ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ತಿಳ್ಕೊಡ್ತಾರೆ, ಆಮೇಲೆ ಅಲ್ಲಿಗೆ ಕ್ಲೋಸ್ ಮಾಡ್ತಾರೆ. ಓಕೆನಾ ಫ್ರೆಂಡ್ಸ್, ಜಸ್ಟ್ ರೆಕಮೆಂಡೇಶನ್ಗೋಸ್ಕರ ಅಷ್ಟೇ ಅವ್ರು ವೀಡಿಯೋಸ್ನ ಮಾಡ್ತಾ ಬಿಟ್ಟು ಕನ್ಫರ್ಮೇಷನ್ ಯಾವುದೇ ಕಾರಣಕ್ಕೂ ಕೂಡ ಅವರು ವಿಡಿಯೋನ ಮಾಡಿಲ್ಲ. ಓಕೆನಾ, ಈ ವಿಡಿಯೋದಲ್ಲಿ ನಾನು ನಿಮಗೆ ಕನ್ಫರ್ಮ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಫ್ರೆಂಡ್ಸ್, ಇವಾಗ ನಾನು ಒಂದು ಸ್ಕ್ರೀನ್ ರೆಕಾರ್ಡ್ನ ಕೂಡ ನಿಮಗೆ ಹಾಕ್ತಾ ಇದ್ದೀನಿ, ನೋಡ್ಕೊಳ್ತಾ ಇರ್ಬೋದು.
ಗೈಸ್, ಇಲ್ಲಿಗ ಒಬ್ರು ನನಗೆ ಲಿಂಕನ್ನು ಕಳಿಸಿದ್ರು. ಇದು ಟೆಲಿಗ್ರಾಮಲ್ಲಿ ಮಾತ್ರ ನೀವು ವರ್ಕ್ ಮಾಡ್ಕೋವಂಥದ್ದು. ಇಲ್ಲಿಂದ ಲಾಗಿನ್ ಆಗಿ ನೀವು ಡೈಲಿ ಬಂದು ಇದೇ ಅಪ್ಲಿಕೇಶನಲ್ಲಿ ಬರಬೇಕು, ಇದೇ ಲಿಂಕಲ್ಲಿ ಹೋಗಬೇಕು, ಇದೇ ಡೈಲಿ ಇದರಲ್ಲೇ ನೀವು ಟ್ಯಾಪ್ ಮಾಡ್ತಾ ಹೋಗಬೇಕು, ಓಕೆನಾ? ಇದನ್ನು ಓಪನ್ ಮಾಡ್ಕೊಳ್ತೀನಿ ನಾನು. ಗೈಸ್, ಸ್ವಲ್ಪ ನೆಟ್ವರ್ಕ್ ಸ್ಲೋ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಈ ರೀತಿ ಓಪನ್ ಮಾಡ್ಕೊಳ್ಬೇಕು. ಈ ರೀತಿ ಒಂದು ಮಸ್ತಾಗಿರೋ ಒಂದು ಪ್ಲೇ ಆಗ್ತಾ ಬರುತ್ತೆ, ಒಂದು ಬಿಲ್ಡ್ ಮಾಡಿರ್ತಾರೆ ಆ ರೀತಿ, ಓಕೆನಾ? Thank you budget ಅಂತ ಬರುತ್ತೆ, ಓಕೆನಾ? ಇವಾಗ ನಾನು 9,000 ಕಾಯಿನ್ಸ್ಗಳನ್ನ ಅರ್ನ್ ಮಾಡಿದ್ದೀನಿ, ಓಕೆನಾ ಗೈಸ್? ಇವಾಗ ನಿಮ್ಗೆ ಸ್ಕ್ರೀನ್ ರೆಕಾರ್ಡ್ ಕೂಡ ಪ್ಲೇ ಆಗ್ತಾ ಇರ್ಬೋದು. ಇವಾಗ ನೋಡಿ, ಸಿಂಪಲ್ ಆಗಿ ಟ್ಯಾಪ್ ಮಾಡ್ತಾ ಹೋದ್ರೆ ಸಾಕು, ನಿಮಗೆ 2 2 2 ಕಾಯಿನ್ಸ್ಗಳು ನಿಮಗೆ ಅಲ್ಲಿ ರೇಸ್ ಆಗ್ತಾ ಹೋಗುತ್ತೆ. ನೋಡ್ತಾ ಇದ್ರಲ್ವಾ? ಒಂದ್ ಬೆಳ್ಳಲ್ಲ 10 ಬೆಳ್ಳು ಕೂಡ ವರ್ಕ್ ಮಾಡ್ಬೋದು ಆರಾಮಾಗಿ. ಕಾಯಿನ್ಸ್ಗಳು ಬೇಗ ಬೇಗ ಅರ್ನ್ ಆಗುತ್ತೆ, ಓಕೆನಾ? ಇಲ್ಲಿ ಯಾವ ರೀತಿಯಾಗಿ ಸ್ಕ್ಯಾಮ್ಗಳನ್ನ ಮಾಡ್ತಾರೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಹೇಳ್ತೀನಿ ಅಪ್ಲಿಕೇಶನ್ ಬಗ್ಗೆದು. ಫ್ರೆಂಡ್ಸ್, ಇಲ್ಲಿ ಕಾಯಿನ್ಸ್ಗಳನ್ನ ಅರ್ನ್ ಮಾಡಬೇಕು ಅಂದ್ರೆ ಕೆಲವೊಂದು ಲೆವೆಲ್ ಅಪ್ಗಳನ್ನ ನೀವು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಇಲ್ಲಿ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ನೋಡ್ತಾ ಇರ್ಬೋದು, ತುಂಬಾ ಜನ ಯಾರ್ಯಾರು ಒಂದೊಂದು ಡಾಮಿನೇಟ್ ಅಕೌಂಟ್ಸ್ಗಳನ್ನ ನೀವು ಕ್ರಿಯೇಟ್ ಮಾಡ್ಕೊಂಡು ಯಾವ್ಯಾವ ರೀತಿಯಾಗಿ ಅಕೌಂಟ್ಸ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಕಾಯಿನ್ಗಳನ್ನ ಅರ್ನ್ ಮಾಡ್ತೀರ ಅನ್ನೋದಕ್ಕೆ ಒಂದು ಪ್ರೂಫ್ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ, ಓಕೆನಾ? ಇದಕ್ಕೆ ನೆಕ್ಸ್ಟ್ ಬ್ಯಾಕ್ ಬರ್ತೀನಿ. ಇಲ್ಲಿ ನೀವು ಕಾಯಿನ್ಸ್ಗಳನ್ನ ನೋಡ್ಬೋದು. ಇಲ್ಲಿ ಇಷ್ಟು ಆಪ್ಷನ್ಸ್ಗಳು ಇರುತ್ತೆ ನೀವು ಕಾಯಿನ್ಸ್ಗಳನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದಕ್ಕೆ, ಓಕೆನಾ? ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟು ಅಪ್ಲಿಕೇಶನ್ಸ್ಗಳಿರುತ್ತೆ, ಓಕೆನಾ? ಈ ಅಪ್ಲಿಕೇಶನ್ ಕ್ರಿಯೇಟ್ ಮಾಡ್ಕೊಂಡು ಇಲ್ಲಿ ನಿಮ್ಮ ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಂಡು ಆರಾಮಾಗಿ ನೀವು ಕಾಯಿನ್ಸ್ಗಳನ್ನ ಶೇರ್ ಮಾಡ್ಕೋಬಹುದು. ಇದೊಂದು ಅಪ್ಲಿಕೇಶನ್ ಇಂದ ಯೂಸ್ ಮಾಡ್ಕೊಳ್ಳುವಂತ ಒಂದು, ಅಂದ್ರೆ ಕಾಯಿನ್ಸ್ಗಳನ್ನ ಡೈಲಿ ಶೇರ್ ಮಾಡೋದಕ್ಕೆ, ಅರ್ನ್ ಮಾಡೋದಕ್ಕೆ ಅಪ್ಲಿಕೇಶನ್ಸ್ಗಳು ಇರುವಂಥದ್ದು. ಮತ್ತೆ ಏರ್ ಡ್ರಾಪ್ ಅಂತ ಇನ್ನೊಂದು ಆಪ್ಷನ್ಸ್ ಇದೆ. ಇದನ್ನ ಟಾನ್ ವ್ಯಾಲೆಟ್ ಅಂತ ಕೂಡ ಕರೀತಾರೆ. ಇಲ್ಲಿ ಟಾನ್ ವ್ಯಾಲೆಟ್ನ ಕನೆಕ್ಟ್ ಮಾಡ್ಕೋಬೇಕು ಅಂತಂದ್ರೆ ನಿಮ್ಗೆ ಒಂದು ವಿಡಿಯೋ ಬೇಕು ಅಂದ್ರೆ ಕೇಳಿ, ನಾನು ಕೂಡ ಮಾಡ್ಕೊಡ್ತೀನಿ. ಬಟ್ ಯಾವುದೇ ರೀತಿ ಯೂಸ್ ಇಲ್ಲ ನನ್ನ ಕಣ್ ಮಟ್ಟಿಗೆ, ಓಕೆನಾ? ಯೂಸ್ ಆದರೆ ಒಳ್ಳೇದು, ಬೇಡ ಅಂತ ಹೇಳೋದಿಲ್ಲ. ಟಾನ್ ವ್ಯಾಲೆಟ್ನ ಕನೆಕ್ಟ್ ಮಾಡಿದ್ದೀನಿ. ಮತ್ತೆ ಅರ್ನ್ ಕಾಯಿನ್ಸ್ಗಳಿಗೆ ಬಂತು ಅಂತ ಹೇಳೋದೇ ಆದರೆ ಇಲ್ಲಿ ನೋಡ್ಬೋದು, ಯೂಟ್ಯೂಬ್ನ ಬಳಸ್ಕೊಂಡು ಎಷ್ಟು ರೀತಿ ದುಡ್ಡು ಮಾಡ್ತಾರೆ ಅಂತಂದ್ರೆ, ಇವಾಗ ಯೂಟ್ಯೂಬ್ನಲ್ಲಿ ಒಂದು ವಿಡಿಯೋ ನೋಡ್ತು ಅಂತಂದ್ರೆ ಒಂದು 10 ಲಕ್ಷದ್ದು ಒಂದು ಕಾಯಿನ್ಸ್ಗಳು ನಿಮಗೆ ಅರ್ನ್ ಆಗುತ್ತೆ ಅಂತ ಇಲ್ಲಿ ತೋರಿಸಿದ್ದಾರೆ, ಓಕೆನಾ? ಈ ರೀತಿ ಬಳಸ್ಕೊಂಡು ಯಾವ ರೀತಿ ದುಡ್ಡು ಮಾಡ್ತಾರೆ ಅಂತ ನೀವು ಕೇಳೋದೇ ಆದ್ರೆ, ಇವಾಗ ನಾನು ಯೂಟ್ಯೂಬ್ ವಿಡಿಯೋನ ಪ್ಲೇ ಮಾಡ್ತೀನಿ, ಓಕೆನಾ? ಈ ರೀತಿ ಬಂತು. ಇವಾಗ ವಾಚ್ ವಿಡಿಯೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಇವಾಗ ಸಿಂಪಲ್ ಆಗಿ ವಿಡಿಯೋನ ನೋಡ್ತಾ ಹೋಗೋಣ. ಇವಾಗ
Market ups and downs bothering you? Start trading in futures and options.
Friends, video ಎಷ್ಟು ನಿಮಿಷ ಇದೆ? 2:42 ಸೆಕೆಂಡ್ ಇದೆ, ಓಕೆನಾ? 2 ನಿಮಿಷ 42 ಸೆಕೆಂಡು. ಈಗ ನಾನು ಒಬ್ಬ ನೋಡಿದ್ರೆ ಸುಮಾರು 1 ನಿಮಿಷ 1 ನಿಮಿಷ 2 ನಿಮಿಷ ವಾಚ್ ಟೈಮ್ ಅವ್ರಿಗೆ ಕವರ್ ಆಗುತ್ತೆ, ಓಕೆನಾ? ಇಷ್ಟು ಕವರ್ ಆದರೆ ಯೂಟ್ಯೂಬ್ನಿಂದ ಎಷ್ಟು ದುಡ್ಡು ಅರ್ನ್ ಮಾಡ್ಬೋದು ಅಂತಂದರೆ, ಸೆಂಟ್ರಲಿ ಆ್ಯಡ್ಸ್ಗಳ ಮುಖಾಂತರ ನಿಮಗೆ ಅವ್ರಿಗೆ ದುಡ್ಡು ಹೋಗ್ತಾ ಹೋಗುತ್ತೆ. ಯಾರಿಂದ ನಮ್ಮನ್ನು ಬಳಸ್ಕೊಂಡೆ ಅವರು ದುಡ್ಡು ಮಾಡ್ತಾ ಇರ್ಬೋದು. ನೋಡ್ತಾ ಇರ್ಬೋದು, 32.5 ಮಿಲಿಯನ್, ಓಕೆನಾ? 32 ಲಕ್ಷ ಸಬ್ಸ್ಕ್ರೈಬರ್ಸ್ ಈ ಒಂದು ಐಡಿಗೆ ಇದೆ, ಓಕೆನಾ? ಇದು ಹೋದ್ ಸೆಪ್ಟೆಂಬರ್ ಡಿಸೆಂಬರ್ ಎಲ್ಲ ಅಕೌಂಟ್ಗಳು ಇದೊಂದು youtubechannel ಕ್ರಿಯೇಟ್ ಆಗಿರೋದು. ಇಲ್ಲಿ ತನಕನೂ ಕೂಡ ಇಷ್ಟು ಇದನ್ನ ಸಬ್ಸ್ಕ್ರೈಬರ್ನ ಗೇನ್ ಮಾಡಿದ್ದಾರೆ, ಓಕೆನಾ? ಇದರಿಂದ ಯಾವ ರೀತಿ ದುಡ್ಡು ಮಾಡ್ತಾರೆ ಅಂತಂದರೆ, ಯೂಟ್ಯೂಬ್ನಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ಳಿ. ಪ್ರತಿಯೊಬ್ಬರು ಕೂಡ ವೀಡಿಯೋಸ್ಗಳನ್ನ ಮಾಡಿ ಮಾಡಿ ಆಗ್ತಾ ಇರ್ತಾರಲ್ಲ ಯೂಟ್ಯೂಬ್ಗೆ, ಪ್ರತಿಯೊಬ್ಬರು ಕೂಡ ಕೇಳೋದಿಷ್ಟೇ, ನೀವು ವಿಡಿಯೋಸ್ಗಳನ್ನ ನೋಡೋದ್ರಿಂದ ಕೂಡ ಅವರಿಗೆ ಅರ್ನ್ಸ್ಗಳು ಆಗ್ತಾ ಹೋಗೋದು, ಓಕೆನಾ? ಇವಾಗ 32 ಲಕ್ಷ ಜನ ಒಂದು ದಿನಕ್ಕೆ ಎಲ್ಲ ಮೇಡ ಒಂದು ಲಕ್ಷ ನೋಡ್ತಾರಾ? ನೋಡ್ಲಿ ಬಿಡಿ, ಓಕೆನಾ? ದುಡ್ಡು ಮಿನಿಮಮ್ ಅಂದ್ರೆ ಒಂದು ದಿನಕ್ಕೆ ಕೋಟಿ ಕೋಟಿಗಟ್ಟಲೆ ಸಂಪಾದನೆ ಮಾಡ್ಕೊಳ್ತಾರೆ. ಅವಾಗ ದುಡ್ಡನ್ನ ದೋಚ್ಕೋತಾರೆ. ಈ ರೀತಿನೂ ಕೂಡ ಇವರು ಸ್ಕ್ಯಾಮ್ ಮಾಡ್ಕೊಂಡು ಆರಾಮಾಗಿ ದುಡ್ಡನ್ನ ಮಾಡ್ಕೋತಾರೆ ತಿಂಗಳ ತಿಂಗಳ. ಬಟ್ ನಮಗೆ ಇನ್ನೂ ಕೂಡ ಒಂದು ದಿನನೂ ಕೂಡ ಪೇಮೆಂಟ್ ಬಂದಿಲ್ಲ, ಓಕೆನಾ? ಇದು ನೀವು ತಿಳ್ಕೊಬೇಕಾಗಿರೋ ಫಸ್ಟ್ ಮೆಥಡು. ಮತ್ತೆ ಇದನ್ನ ನೋಡ್ತಾರೆ, ಮತ್ತೆ 3 ಅವರ್ ಆದ್ಮೇಲೆ ನಿಮಗೆ ಕಾಯಿನ್ಸ್ಗಳು ಅರ್ನ್ ಆಗ್ತಾ ಬರುತ್ತೆ ಅಂತ ಬರುತ್ತೆ. ನಾನು ನೋಡಿದೆ ಅವತ್ತು, ಇನ್ನೂ ಕೂಡ ಕಾಯಿನ್ಸ್ಗಳು ಅರ್ನ್ ಆಗಿಲ್ಲ. ನೀವೇ ತಿಳ್ಕೊಳ್ಳಿ, ಓಕೆನಾ? ಏನು ಆಗುತ್ತೆ ಬಿಡುತ್ತೆ ಅಂತ. ಡೈಲಿ ರಿವಾರ್ಡ್ ಇರುತ್ತೆ, ನೋಡ್ತಾ ಇರ್ಬೋದು ಎಷ್ಟು ಲಕ್ಷಕ್ಕಂಟನೂ ಕೂಡ ಇಲ್ಲಿ ಅರ್ನ್ ಮಾಡ್ಬೋದು ಅಂತ ತೋರಿಸಿದ್ದಾರೆ, ಬಟ್ ಬರಲ್ಲ, ಓಕೆನಾ? ನಾನು ಕೂಡ ಟ್ರೈ ಮಾಡಿದ್ದೀನಿ. ಟೆಲಿಗ್ರಾಮ್ ಚಾನಲ್ಗೆ ಟೆಲಿಗ್ರಾಮ್ ಲಿಂಕ್ನ ಕ್ಲಿಕ್ ಮಾಡಿ ಜಾಯ್ನ್ ಆಯಿತು ಅಂದರೆ ಅಲ್ಲೊಂದು 10,000 ಕಾಯಿನ್ಸ್ಗಳು ಕೊಡ್ತಾರೆ ಅಂತ ಹೇಳ್ತಾರೆ. ಅದು ಯಾವುದೇ ಮಣ್ಣು ಮಸಿನೂ ಕೂಡ ಬರೋದಿಲ್ಲ. ನಾನು ಕೂಡ ಎಲ್ಲನೂ ಟ್ರೈ ಮಾಡಿದ್ದೀನಿ. ಟ್ರೇಡಿಂಗ್ ಥ್ರೆಡ್ಸ್ ಇದೆಯಲ್ಲ, ಇನ್ಸ್ಟಾಗ್ರಾಮ್ ಒಂದು ಸಬ್ ಬ್ರ್ಯಾಂಡು, ಅದನ್ನು ಕೂಡ ಯೂಸ್ ಮಾಡಿದ್ದೀನಿ, ಯಾವುದೇ ಕಾರಣಕ್ಕೂ ಕೂಡ ಬರೋದಿಲ್ಲ, ಓಕೆನಾ? ಇದರಲ್ಲಿ ಯಾವ ರೀತಿ ಸ್ಕ್ಯಾಮ್ ಮಾಡ್ತಾರೆ ಅಂತ ನೀವು ಕೇಳೋದೇ ಆದರೆ ನೋಡ್ತಾ ಇರ್ಬೋದು. ಇವಾಗ ಯೂಟ್ಯೂಬ್ 2 ವೀಡಿಯೋಸ್ಗಳಿದೆ, 2 ವೀಡಿಯೋಸ್ಗಳನ್ನ ನೋಡಿದ್ರೆ ಸಾಕು, ನಿಮ್ಮಂಥವ್ರು 10 ಜನ ನಿಮ್ಮ ಇನ್ವೈಟಿಂದ ಸುಮಾರು ಜನ ನೋಡ್ತು ಅಂತಂದ್ರೆ ಅವರಿಂದ ಸುಮಾರು ಅಂದ್ರೆ ಒಂದು $5 ತುಂಬಿಕೊಳ್ಳುತ್ತೆ. $5ಗೆ ಆರಾಮಾಗಿ 4-5 ಸಾವಿರ ದುಡ್ಡು ಅಲ್ಲೇ ಬಿಗಿನಾಗಿ ಬಿದ್ದೋಯ್ತು, ಓಕೆನಾ? ಆರಾಮಾಗಿ ಅಲ್ಲೇ ದುಡ್ಡು ಮಾಡ್ಕೊಳ್ತಾರೆ. ನೀವು ಅದನ್ನ ಫಸ್ಟ್ ತಿಳ್ಕೊಳ್ಳಿ, ಇದು ಯಾವುದೇ ರೀತಿಗೂ ಕೂಡ ದುಡ್ಡು ಕೊಡೋದಿಲ್ಲ. ಕೊಟ್ಟು ನಂಬಿಕೆ ಇಟ್ಟರೆ ನಿಮ್ಗೆ ಬಿಟ್ಟಿದ್ದು, ಓಕೆನಾ? ನನ್ನ ಕಣ್ಣು ಮಟ್ಟಿಗೆ ಇದು ಯಾವುದೇ ರೀತಿ ಕೂಡ ದುಡ್ಡು ಬರುವಂಥದ್ದಿಲ್ಲ. ಯಾವುದೇ ಅರ್ನಿಂಗ್ ಅಪ್ಲಿಕೇಶನ್ಸ್ಗಳಾದ್ರೂ ಕೂಡ ಅಲ್ಲೇ ವಿತಿನ್ ಸೆಕೆಂಡಲ್ಲಿ ನಿಮಗೆ ಪೇಮೆಂಟ್ ಪ್ರೂಫ್ನ ತೋರಿಸ್ತಾ ಹೋಗ್ತಾರೆ. ಪೇಮೆಂಟ್ ಕೂಡ ಒಂದು ಲಿಮಿಟ್ ಇಟ್ಬಿಟ್ಟು ಒಂದು ನಾವು 2, 20, 30, ಇಲ್ಲ 1000, 100, 1000, 2000ಕ್ಕೆ ಲಿಮಿಟ್ ಇಟ್ಬಿಟ್ಟು ವಿಟ್ರಾಗೆ ಕೊಡ್ತಾರೆ. ಬಟ್ ಅದರಲ್ಲೂ ಕೂಡ ಸ್ವಲ್ಪ ಒಂದೊಂದ್ಸಲ ಬರೋದು ಲೇಟ್ ಆಗ್ಬೋದು, ಅರ್ಧಂಬರ್ಧ ಕಟ್ಟಾಗಿ ಬರುತ್ತೆ, ಅದರ ಒಪ್ಕೊಳ್ಳೋಣ. ಬಟ್ ಇದು ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ ಅಂತಾರೆ ಜನಗಳನ್ನ ಇಟ್ಕೊಂಡು ಇವರು ಒಂದು ದಿನನೂ ಕೂಡ ಪೇಮೆಂಟ್ ಪ್ರೂಫ್ನ ಯಾರು ಕೂಡ ಹಾಕಿಲ್ಲ ಇಂಡಿಯಾದಲ್ಲಿ. ಅದರಿಂದಾಗಿ ನೀವು ನಂಬಿಕೆ ಇಟ್ಟು ಮಾಡ್ತೀನಿ ಅಂದ್ರೆ ಯೂಸ್ ಮಾಡ್ಬೋದು, ಇಲ್ವಾ ನಿಮ್ಗೆ ಖುಷಿ, ಓಕೆನಾ? ಬಟ್ ಇದೊಂದು ದೊಡ್ಡ ಸ್ಕ್ಯಾಮ್ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ನನ್ನ ಪರ್ಸನಲ್ ಒಪಿನಿಯನ್ ಆಗಿ, ಓಕೆನಾ ಗೈಸ್? ಇಷ್ಟೇ ಇವತ್ತಿನ ಈ ವಿಡಿಯೋ. ಹ್ಯಾಮ್ಸ್ಟರ್ ಕಂಬರ್ಟ್ನ ಯೂಸ್ ಮಾಡೋರು ನೀವು ಇದನ್ನ ನಂಬಿ ಆಗ್ತಾ ಇದ್ದೀರಾ ಅಂತಾರೆ ನಿಮಗೆ ಬಿಟ್ಟಿದ್ದು, ಓಕೆನಾ ಗೈಸ್? ನಾನು ಹೇಳೋದಿಷ್ಟೇ, ಖುಷಿ ಇದ್ರೆ ಬರುತ್ತೆ ಅಂತ ನಂಬಿಕೆ ಇಟ್ಟರೆ ಹೋಗಿ ಸಿಂಪಲ್ ಆಗಿ ಇಲ್ಲಿಟ್ಟು ಟ್ಯಾಪ್ ಮಾಡ್ತಾ ಹೋಗಿ, ಇಲ್ವಾ ಬಿಟ್ಟಾಗಿ ಯಾರು ಕೂಡ ಪುಕ್ಸಟ್ಟೆ ದುಡ್ಡ ಕೊಡೋದಿಲ್ಲ, ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಹಿಂಗೆ ಒತ್ತಿ ಒತ್ತಿ ಒತ್ಬಿಡೋದಂತೆ ಹೋಗಿ ದುಡ್ಡು ಕೊಡ್ತಾರಂತೆ, ಕಾಯಿನ್ಸ್ಗಳನ್ನ ಮಾರೋದಂತೆ ದುಡ್ಡು ಕೊಡ್ತಾರಂತೆ. ಇದು ಯಾವ ರೀತಿಯಾಗಿ ನಂಬ್ಕೊಳ್ತೀರಾ? ಯಾರು ಪುಸ್ಕಟ್ಟೆ ದುಡ್ಡು ಕೊಡ್ತಾರಾ? ನೀವೇ ಯೋಚನೆ ಮಾಡಿ ಒಂದ್ಸಲ, ಓಕೆನಾ ಗೈಸ್? ಇದು ಇಷ್ಟಕ್ಕೆ ಒಂದೊಂದ್ಸಲ ಕಾಯಿನ್ಸ್ಗಳನ್ನ ಮಾರಿದ್ರೆ ನೀವು ಇಷ್ಟಕ್ಕೆ ಕಾಯಿನ್ಸ್ಗಳನ್ನ ಕೊಡೋದಿಲ್ಲ. ಎಷ್ಟು ಕೋಟಿಗಟ್ಟಲೆ ನೀವು ಕಾಯಿನ್ಸ್ಗಳನ್ನ ಅರ್ನ್ ಮಾಡಿ ಅಲ್ಲಿ ಲೆವೆಲ್ ಅಪ್ಗಳನ್ನ ನೀವೆಲ್ಲ ಬೈ ಮಾಡಿ ಆಮೇಲೆ ನೀವು ಕಾಯಿನ್ಸ್ಗಳನ್ನ ಮಾರಿದ್ರೆ ಮಾತ್ರ ನಿಮ್ಗೆ ದುಡ್ಡು ಸಿಗೋದು. ಹಣ ಬಿದ್ದಾಗುತ್ತೆ ದೇವರಣೆಗೂ ಇಷ್ಟು ಕಾಯಿನ್ಸ್ಗಳನ್ನ ಅರ್ನ್ ಮಾಡೋಷ್ಟಿಗೆ. ಯೋಚನೆ ಮಾಡಿ ಒಂದ್ಸಲ ಗೈಸ್, ಓಕೆನಾ? ಈಗ ಸ್ಕ್ರೀನ್ ರೆಕಾರ್ಡ್ನ ಆಫ್ ಮಾಡ್ಕೊಳ್ತೀನಿ, ನಿಮ್ಮ ಖುಷಿ, ಓಕೆನಾ? ಇವತ್ತಿನ ವಿಡಿಯೋ ಇಷ್ಟೇ. ಹ್ಯಾಮ್ಸ್ಟರ್ ಕಂಬರ್ಟ್ನ ಯಾರೆಲ್ಲ ಯೂಸ್ ಮಾಡ್ತಿದ್ದೀರಾ, ನಿಮ್ಗೇನು ವಿಟ್ರಾ ಪ್ರೂಫ್ ಬಂದಿತ್ತಾ ನನಗೂ ಕಳಿಸಿ, ನನ್ನಿಂದ ಕೂಡ ಕೆಲವೊಬ್ಬರಿಗೆ ಯೂಸ್ ಆಗಲಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ವಾ ದಯವಿಟ್ಟು ಸುಮ್ಮನೆ ಆಗ್ಬಿಡಿ, ಓಕೆನಾ? Love you all, take care, bye.